ಹಾಯ್, ಹಲೋ, ನಮಸ್ತೆ. ಬುಲೆಟ್ ರಿಪೋರ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಅರುಣ್ ಬಡಿಗೇರ್. ಈಗ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದೀನಿ. ಕರೆಕ್ಟ್ ಎಕ್ಸಾಕ್ಟ್ ಆಗಿ ಬಳ್ಳಾರಿಯ ಗಡಿಯಲ್ಲಿದ್ದೀನಿ. ಕಳೆದುಕೊಂಡಿರುವಂತ ಕೋಟೆಯನ್ನ ಮತ್ತೆ ಕಟ್ಟುವಂತ ಆಸೆಯಲ್ಲಿ ರಾಮುಲು ಇದ್ದಾರೆ. ಕೋಟೆಯನ್ನ ಕಟ್ಟ ಕೊಡ್ಲೇಬಾರದು ಅನ್ನುವಂತ ಹಠದಲ್ಲಿ ತುಕಾರಾಮ್ ಇದ್ದಾರೆ. ಧರ್ಮ ಅಧರ್ಮದ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸೋಲಿನ ಅನುಕಂಪವನ್ನ ಲೋಕಸಭೆಯಲ್ಲಿ ಲಾಭ ಮಾಡ್ಕೊಳ್ಳೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಮುಲು ಇದ್ದಾರೆ. ಆದ್ರೆ ಗ್ಯಾರಂಟಿಯಿಂದ ಜನ ನಮ್ ಕೈ ಹಿಡಿತಾರೆ ಅನ್ನುವಂತ ವಿಶ್ವಾಸದಲ್ಲಿ ತುಕಾರಾಮ್ ಅವರಿದ್ದಾರೆ. ಹಾಗಿದ್ದಾಗ ಬಳ್ಳಾರಿಯಲ್ಲಿ ಏನಾಗುತ್ತೆ, ಯಾವ ರೀತಿಯಾಗಿ ಸಂಘರ್ಷಗಳು ಆರಂಭವಾಗಿದೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಎಲ್ಲವನ್ನ ಕೂಡ ಇವತ್ತು ಬಳ್ಳಾರಿಗೆ ಹೋಗಿ ಬಳ್ಳಾರಿಯ ಜನರನ್ನ ಮಾತನಾಡಿಸೋಣ. ಬನ್ನಿ ನನ್ನ ಜೊತೆಗೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಜನರನ್ನ ಮಾತನಾಡಿಸೋಣ ಬನ್ನಿ. ಸೊ ಈಗ ಕಂಪ್ಲಿ ಕ್ಷೇತ್ರದ ಬುಕ್ಸಾಗರದಲ್ಲಿ ಇದ್ದೀನಿ. ಇಲ್ಲೊಂದಿಷ್ಟು ಜನ ಅದಾರ, ಮಾತಾಡ್ಸೋಣ, ಏನ್ ಹೇಳ್ತಾರಂತ ಕೇಳೋಣ. ಸರ್ ನಮಸ್ಕಾರ ರೀ, ಯಾರು ಗೆಲ್ತಾರ್ರಿ ಈ ಸಲ?
ಬಿಜೆಪಿ.
ಬಿಜೆಪಿನ?
ಗ್ಯಾರಂಟಿ.
ಯಾಕ?
ಬಿಜೆಪಿ.
ಯಾಕ?
ಗ್ಯಾರಂಟಿ ಸರ್.
ಈ ಕಾಂಗ್ರೆಸ್ ಎಲ್ಲ ಗ್ಯಾರಂಟಿ ಕೊಟ್ರಲ್ಲ, ಅದೇನ್ ಅನುಕೂಲ ಆಗಿಲ್ಲ?
ಅನುಕೂಲ ಆಗಲ್ಲ ಸರ್.
ಹೆಣ್ಮಕ್ಳು ಹಾಕೋದಿಲ್ಲ ಅಂತೀರಿ?
ಏ ಆಗ್ತದೆ ಸರ್, ಬಿಜೆಪಿ. ಹಾಕಲ್ಲ ಸರ್.
ಸರ್ ನಮಸ್ತೆ ರೀ.
ನಮಸ್ಕಾರ ಸರ್.
ಯಾರು ಗೆಲ್ತಾರೆ ಸರ್ ಈ ಸಲ? ಯಾರು ಗೆಲ್ತಾರೆ?
ಬಿಜೆಪಿ ಗೆಲ್ತಾರೆ ಸರ್.
ಯಾಕ?
ಬಿಜೆಪಿ ಗೆಲ್ಲೋದು.
ಯಾಕೆ ಗೆಲ್ತಾರ?
ಶ್ರೀರಾಮರು ಗೆಲ್ತಾನ ಬಿಜೆಪಿ.
ಯಾಕ ಲಾಸ್ಟ್ ಟೈಮ್ ಸೋತಿದ್ರಲ್ಲ?
ಲಾಸ್ಟ್ ಟೈಮ್ ಹೋಗ್ಬೋದು ಬರ್ಬೋದು, ಈ ಚಾನ್ಸ್ ಐತೆ ಇವಾಗ.
ಚಾನ್ಸ್ ಐತಿ ಈ ಸಲ?
ಈ ಸಲ ಐತೆ.
ಈ ಗ್ಯಾರಂಟಿಗಳೆಲ್ಲ ನೋಡಿ ಹೆಣ್ಮಕ್ಳೆಲ್ಲ ಅದಕ್ಕೆ ಹಾಕ್ತಾರಂತಾರ ಕಾಂಗ್ರೆಸ್ಸಿಗೆ.
ಅದು ಆಗ್ಬೋದು ರೀ. ನಾವು ಮಾತ್ರ ಬಿಜೆಪಿ ಹಾಕೋದು.
ನೀವು ಬಿಜೆಪಿನ? ಏನ್ ಸರ್ ಈ ಸಲ ಯಾರು ಗೆಲ್ಲವ್ರಿ ಈ ಸಲ ಇಲ್ಲಿ?
ಯಾರ ಇಂದ್ರಪ್ಪ, ನಮ್ಗೆ ಬಿಜೆಪಿ ಒಂದು ಹಾಕ್ತೇನೆ.
ನೀವು ಬಿಜೆಪಿ ಹಾಕೋರ್ ನೀವು?
ಬಿಜೆಪಿ ಹಾಕಾರ.
ಅಲ್ಲಿ ಫಿಕ್ಸ್ ಅದೇರಿ ನೀವು. ಹಾ ಹಾ ಇಲ್ಲ ಅದಾರ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ಯಾರು ಗೆಲ್ಲವ್ರು ಸರ್ ಈ ಸಲ?
Sir Sriramulu sir.
Sriramulu. ಯಾಕ?
BJP sir.
ಮತ್ ಲಾಸ್ಟ್ ಟೈಮ್ ಸೋತ್ ಬಿಟ್ಟಿದ್ರ ಅವ್ರೆ?
ಸರ್, ಆ ಸಲ ಹಂಗಾಗಿತ್ತು.
ಈ ಸಲ?
ಈ ಸಲ ಗೆಲ್ತಾರೆ ಸರ್ ಅವ್ರು.
ಸೋತಿದ್ದ ಅನ್ಕೊಂಡ್ ಬೀಳ್ತೈತಿ ಓಟ.
ಈ ಸಲ ಬೀಳ್ತ ಸರ್ ಓಟ್.
ಈ ಹೆಣ್ಮಕ್ಳೆಲ್ಲ ಗ್ಯಾರಂಟಿ ನೋಡಿ ಹಾಕೋದಿಲ್ಲ, 2000 ರೂಪಾಯಿ ಬಸ್ ಫ್ರೀ ಎಲ್ಲ?
ಅವ್ರು ಹೇಳಕ್ಕಾಗಲ್ಲ ಸರ್, ಹೆಣ್ಮಕ್ಳು ಹೆಂಗ್.
ಅಲ್ಲೇ ಐತ್ಲ ಈಗ. ಗಂಡ್ಮಕ್ಳ?
ಬಿಜೆಪಿ ಸರ್ ನಮ್ದು ಗಂಡ್ಮಕ್ಳು.
ಗಂಡ್ಮಕ್ಳೆಲ್ಲ ಈ ಕಡೆಗೆ?
ಈ ಕಡೆಗೆ ಸರ್.
ಏನ್ ಸರ್ ಈ ಸಲ?
ನಾವು ಪಕ್ಕ ಬಿಜೆಪಿ.
ಪಕ್ಕನೇ ಬಿಜೆಪಿ. ಯಾಕ?
ಇವಾಗ ಏನು ಹೇಳ್ಬೇಕಂತಂದ್ರೆ, ಈಗ 2000 ರೂಪಾಯಿ ಅಮೌಂಟ್ ಹಾಕಿದ್ದಾರೆ ಅಂತೇಳಿ ಲೇಡೀಸ್ ಎಲ್ಲ ಅಲ್ಲಿ ಕಾಂಗ್ರೆಸ್ಗೆ ಹೋಗ್ತಿದ್ದಾರೆ ಅಂತ ಅನ್ಕೊಂತಿದ್ದಾರೆ ಅವರು. ಇವಾಗ ಮತ್ತೆ ಅದೇ ಮತ್ತೆ ಏನೋ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಮತ್ತೆ ಅಂತ ಹಾಕ್ತೀನಿ ಅಂತ ಹೇಳಿ ಡಿಪಾಸಿಟ್ ಹೇಳ್ತಾ ಇದ್ದಾರೆ. ಇನ್ನ ಕಂಟಿನ್ಯೂ
ಅದು ಕೇಂದ್ರದೊಳಗ್ ಸರ್ಕಾರ ಬಂದ್ರೆ
ಇನ್ನ ಹಾಕ್ತಾರಿಲ್ಲ ಅಂತ ಏನ್ ಗ್ಯಾರಂಟಿ ಇಲ್ಲ.
ಅದಕ್ಕಾಗಿ ನಾವು ಪಕ್ಕ ಬಿಜೆಪಿ.
ಪಕ್ಕಾ ಬಿಜೆಪಿ. ಹ್ಮ್ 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 ಏನ್ ಸರ್ ಈ ಸಲ ಯಾರ್ ನೋಡಿ ಏನ್ ನೋಡಿ ಓಟ್ ಹಾಕ್ತೀರಿ ಈ ಸಲ?
ಸರ್, ನಾವು ಮೋದಿ ನೋಡಿ ಹಾಕ್ತಿದ್ದೀವಿ ಸರ್ ನಾವು.
ಮೋದಿ ನೋಡಿ ಹಾಕೋರು? ಇಲ್ಲಿ ರಾಮುಲು ಏನಲ್ಲ?
ಇಲ್ಲ ಸರ್.
ಮೋದಿ ನೋಡಿ ಹಾಕೋರು ಇಲ್ಲಿ ಯಾರು ನಿಂತ್ರು ಅಷ್ಟೇ.
ಹೌದು ಸರ್, ಮೋದಿ ನೋಡಿ ಸರ್ ಹಾಕೋದು. ಅಷ್ಟೇ ಸರ್, ನಮ್ಗೆ ಏನು ಗೊತ್ತಾ, ಪಕ್ಕ ನಮಗೆ ಮೋದಿನೇ ಬೇಕು ನಮಗೆ.
ಈ ಗ್ಯಾರಂಟಿಗಳು ನೋಡಿ ಹೆಣ್ಮಕ್ಳು ಹಾಕೋದಿಲ್ಲನ?
ಅದು ಈಗ ಅರ್ಧಕ್ಕರ್ಧ ಎಲ್ಲೇ ಅನ್ಸರ್ ಇದೇ TV9 ಸತ ಹೆಣ್ಮಕ್ಳು ಸಹಿತ ಬ್ಯಾಡ್ ನಮಗೆ ಅದು. ಅದು 2000 ರೂಪಾಯಿ ಆಧಾರ್ ಕಾರ್ಡ್ ಅವೆಲ್ಲ ಬೇಕಾಗಿಲ್ಲ ನಮಗೆ. ನಮಗೆ ಪಕ್ಕನೆ ಮೋದಿ ಬೇಕಂತ ಹೇಳ್ತೀವಿ.
ಹೆಣ್ಮಕ್ಳು ಹಾಕ್ಬೋತಾರಪ್ಪ, ನೀವ್ ಯಾಕೆ ನೀವ್ ಹಾಕ್ಲಿಲ್ಲ ಅಂದ್ರೆ?
ಅಲ್ಲ ಸರ್, ನಾವು ಸಹಿತ ಅದೇ ಅಲ್ಲ ಸರ್, ಬಿಜೆಪಿ ನಮ್ದು.
ಅಲ್ಲ, ನೀವ್ ಹಾಕೋದಿಲ್ಲ, ಹೆಣ್ಮಕ್ಳು ಹಾಕೋದಿಲ್ಲನ? 2000 ರೂಪಾಯಿ ನೋಡಿ, ಬಸ್ ಫ್ರೀ ನೋಡಿ.
ಇಲ್ಲ ಸರ್, ಹಾಕಲ್ಲ ಸರ್. ಅವ್ರ ಸವಂತ ಏನಿದ್ರು 50% ಅವ್ರ ಸವಂತ ಇಲ್ಲ, ಹಾಕಲ್ಲ ಅಂತ ಹೇಳ್ತಿದ್ದಾರೆ.
ಹೌದಾ?
ಅಂತೇಳಿ ಜಗಳ ಮಾಡಿ ಬಸ್ ಫ್ರೀ ಅಂತೇಳಿ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಜಗಳ ಇಟ್ಟು ಈ ಎಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಈ ತರ ಎಲ್ಲ ನೋಡಿ ಅಭಿವೃದ್ಧಿ ಕಾರ್ಯಕ್ರಮಗಳು ನೋಡಿ ಮೋದಿ ಅವರು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ.
ಹೇಳಿ.
ಅವ್ರು ನೋಡಿ ಆದ್ರೂ ನಾವು ದೇಶ ಕಾಪಾಡೋಕ್ಕೋಸ್ಕರ ಆಗ್ಲಿ ಬಿಜೆಪಿ ಗೆಲ್ಸ್ಬೇಕು ತಾನೆ. ಇವಾಗ
ನಾವು ಕಾಂಗ್ರೆಸ್ನವ್ರು ಹೇಳ್ತಾರೆ ನಾವು ಬಡವ್ರ ಪರವಾಗಿದ್ವರಪ್ಪ, ಬಡವ್ರ
ಬಡವ್ರ ಪರವಾಗಿ ಏನ್ ಮಾಡಿದಾರೆ ನೋಡಿ. ಬಡವ್ರ
2000 ರೂಪಾಯಿ ಕೊಟ್ಟೇವಿ, ಬಸ್ ಫ್ರೀ ಕೊಟ್ಟೇವಿ,
2000 ರೂಪಾಯಿ ಯಾರನ್ನ ಅವ್ರ ಮನೆಯಿಂದ ದುಡ್ಡು ಕೊಟ್ಟಿದಾರ ನಮಗೆ? 2000 ರೂಪಾಯಿ ನಮ್ಮ ತೆರಿಗೆ ಹಣ ನಮಗೆ ಕೊಟ್ಟಿದಾರೆ.
ಯಾರು ಮನೆಯಿಂದ ಎಲ್ಲರೂ ಕೊಡ್ತಾರೆ, ಮೋದಿ ಅವರು ಹಂಗೆ ಕೊಡೋದು,
ಯಾರು ಕೊಟ್ಟಿಲ್ಲ ಸರ್. ಅವ್ರ ಮನೆಯಿಂದ ಕೊಟ್ಟಿದ್ರು, ಅವ್ರ ಮೋದಿ ಅವ್ರು ಕೊಟ್ಟಾರ ಅಂತೇಳಿ ನಾವ್ ಹೇಳಿಲ್ಲ. ನೀವು 2000 ರೂಪಾಯಿ ಕೊಟ್ಟಿದ್ದಕ್ಕೆ ನಾವ್ ಹೇಳ್ತಾ ಇದೀವಿ. ಅವ್ರ ಮನೆಯಿಂದ ಏನು ಕೊಡಲ್ಲ 2000 ರೂಪಾಯಿ. ಯಾರಿಗಂತ ಬರ್ತಾ ಇದೆ 2000 ರೂಪಾಯಿ?
ಎಲ್ಲರಿಗೂ ಬಂದಿದೆ,
ಯಾವ್ದು ಬಂದಿಲ್ಲ. ಶೇಕಡ ಒಂದ್ 50% ಜನಗಳಿಗೆ ಬಂದಿಲ್ಲ ನಮ್ಮೂರಲ್ಲಿ.
ಅವ್ರು ಹಾಕುದಿಲ್ಲ 50% ಬಂದವ್ರು
ಯಾರು? ಅವ್ರು ಹಾಕ್ತಾರೋ ಬಿಡ್ತಾರೋ ಸರ್. ನೋಡಿ, ಇವಾಗ ಪಬ್ಲಿಕ್ ಹೆಂಗಿದೆ ಅಂದ್ರೆ ಯಾವ ಕಡೆ ಹಣ ಕೊಡ್ತಾರೋ ಅವ್ರ ಕಡೆನೇ ಇದೆ.
ಹಣ ಕೊಡೋರ್ ಕಡೆ, ಈಗ ಕೊಟ್ಟವ್ರ ಕಡೆ ಹೋಗುದಿಲ್ಲ ಮತ್ತೆ.
ಹಣ ಕೊಡೋರ್ ಕಡೆನೇ ಹೆಂಗ್ ಹೇಳ್ತೀವಿ ಸರ್?
ಹೇಳ್ರಿ ಯಜಮಾನ್ರಿ, ನೀವು ಹೆಂಗ್ ಹೆಂಗೈತಿ ಈ ಸಲ ಜೋರಾಗಿ?
ನಾವು ಜೋರ ಐತಲ್ರಿ, ಬಿಜೆಪಿ ಜೋರ ಐತಿ ಸಟಿ. ಬಿಜೆಪಿ ನಾವೆಲ್ಲ ಎಲ್ಲ ಇದು ಅಲ್ರಿ, ನಮ್ಮ ಎಲ್ಲ ನಾವು ಅದೇ ಮತ್ತೆ
ಫಿಕ್ಸ್ ಅದಿರಿ ನೀವು?
ಅಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಮಾತಾಡಂಗಿಲ್ಲ. ಅಲ್ಲ, ಅಲ್ಲಿ ಅಲ್ಲಿ ನಮ್ ಕಾರ್ಯಕ್ರಮ ಕೊಟ್ಟಾನ, ಸ್ವಲ್ಪ ದುಡ್ಕೊಂಡ್ ತುಂಬ್ತಾ ಇದ್ವಿ.
ರಾಮುಲು ಅವ್ರು ನೋಡಿ ಓಟ್ ಹಾಕೋರ, ಮೋದಿ ನೋಡಿ ಓಟ್ ಹಾಕೋರ?
ಈಗ ಅವ್ರು ಯಾರು ಹೇಳಿದ್ರೆ ಅವ್ರು ಅವ್ರ ಅನ್ಕೊಂಡಾರಪ್ಪ.
ಏನ್ ಸರ್ ಈ ಸಲ ಎಲೆಕ್ಷನ್ ಒಳಗೆ ಏನ್ ಜಾಸ್ತಿ ಐತೆ ಅನ್ಸ್ತದೆ ನಿಮಗೆ?
ಏನ್ ಜಾಸ್ತಿ ಏನೈತೆ ಸರ್, ಏನಿಲ್ಲ ಜಾಸ್ತಿ.
ಅಲ್ಲ, ಈ ಗ್ಯಾರಂಟಿ ಅಂತಾರೆ.
ಗ್ಯಾರಂಟಿ ಕಾಂಗ್ರೆಸ್ಸೇ ಬರೋದು ಸರ್, ತುಕಾರಾಮೇ ಬರೋದು.
ತುಕಾರಾಮೇ ಬರೋದು
100ಕ್ಕೆ 100. 100ಕ್ಕೆ 100 ತುಕಾರಾಮೇ.
ಈ ಗ್ಯಾರಂಟಿಗಳನ್ನ ನೋಡಿ ಓಟ್ ಹಾಕ್ತಾರ ಹೆಣ್ಮಕ್ಳು?
ಗ್ಯಾರಂಟಿ ನೋಡಿ ನಮ್ ಬದುಕಿಗೆ ಬರ್ಲಾರ್ದಂಗ ಆಗ್ಯಾರ ಅವ್ರು.
ನಿಮ್ ಬದುಕಿಗೆ
ನಾವು ರೈತರು, ನಾವು ಗದ್ದೆ ಹಚ್ಚಕ ಸುಮ್ನೆ ಹೋಗೋದು ಹೋಗೋದೇ, ತಿರ್ಗಾ ತಿರ್ಗಾ.
ಕೆಲಸಕ್ಕಿಲ್ಲ ಸರ್, ಏನ್ 2000 ರೂಪಾಯಿ ತಿಂಗಳಿಗೆ ಹಾಕ್ತಾರ?
ಮತ್ ಕಾಂಗ್ರೆಸ್ ಬರ್ತಿದ್ದಂತ?
ಕಾಂಗ್ರೆಸ್ ಬರೋದು ಮತ್ತೆ.
ಹೆಂಗ?
ಹೆಂಗ ಮತ್ತೆ ಕರೆಂಟ್ ಫ್ರೀ ಐತೆ ನಮ್ಗೆ. 2000 ಹೆಣ್ಮಕ್ಳು ಕೊಡ್ತಿದಾರ, ಬಸ್ಸು ಫ್ರೀ.
ಅದಕ್ಕೆ ಕಾಂಗ್ರೆಸ್ ಬರ್ತೈತಿ. ಗೆಲ್ತಾರ.
ತುಕಾರಾಮ್ ಒಳ್ಳೆ ವ್ಯಕ್ತಿ. ನಮ್ ಕಂಪ್ಲೇಕ್ ಗಣೇಶ್ ಭಾರಿ ಒಳ್ಳೇನು. ಆ ಒಳ್ಳೆ ವ್ಯಕ್ತಿ ನೋಡಿ ಹಾಕೋದು.
ಅದನ್ನ ನೋಡಿ ಹಾಕೋರು. ರಾಮುಲು?
ರಾಮುಲು ಅವ್ರು ದಣಿಯರು, ಅವ್ರು ಗಣಿ ದಣಿಗಳು. ಅವ್ರು ನಮ್ಮಂತವ್ರು ಕೇರೇ ಮಾಡಂಗಿಲ್ಲ.
ಕೇರೆ ಮಾಡೋದಿಲ್ಲ,
ಎಲ್ಲ ಸುಳ್ಳು. ಸುಮ್ಮನೆ ಅವ್ರ ಮಂತ್ಯಾಗ ಹೋದ್ರೆ ಬಿಡಂಗಿಲ್ಲ. ಈಗ ತುಕಾರಾಮ್ ಮಂತ್ಯಾಗ ಹೋಗು, ನಾನು ನೀನು ಹೋಗೋಣ ಕರ್ಕೊಂತಾರೆ, ಅವ್ರು ಕರ್ಕೊಂಬಂಗಿಲ್ಲ.
ಉಳಿದವ್ರು ಕರ್ಕೊಳ್ಳೋದಿಲ್ಲ ಅಂತ.
ಅವರೆಲ್ಲ ಹಿಂದೆ ಇದ್ದವರೆಲ್ಲ ಭಾರಿ ಇದೆ ಇದಾರೆ.
ಸರ್ ನಮಸ್ತೆ.
ಏನ್ ಚಾ ಬಿಸಿ ಆದಂಗ ಇಲ್ಲಿ ಬಳ್ಳಾರಿಯಾಗ ಬಿಸಿ ಜಾಸ್ತಿ ಐತೆ ಏನು ರಾಜಕೀಯದ?
ಹೌದು ಸರ್, ಜಾಸ್ತಿ ಇದೆ ಸರ್.
ಜಾಸ್ತಿ ಐತೆ?
ಜಾಸ್ತಿ ಇದೆ.
ಈ ಬಿಸಿ ಒಳಗೆ ಯಾರು ಕಾಯ್ತಾರ, ಯಾರು ತಣ್ಣಗಾಗ್ತಾರ?
ಯಾರು ಕಾಯ್ಬೇಕು ಈಗ ಸದ್ಯ ಅಂತಂದ್ರೆ ನಮ್ಮ narendra modi ಕಾಯ್ಬೇಕು ಈಗ.
narendra modi ಬಿಸಿ ಆಗ್ತಾರ ಅವ್ರೆ?
ಅವ್ರೇ ಆಗ್ಬೇಕು ಈಗ ಸದ್ಯ.
ತಣ್ಣಗಾಗೋರು?
ತಣ್ಣಗಾಗ್ರ ಅಂದ್ರೆ ಸದ್ಯ ಈ ಕಾಂಗ್ರೆಸ್ ತಣ್ಣಗೆ ಮಾಡ್ಬೇಕು, ಆಮೇಲೆ ಮುಂದೆ ಮತ್ತೆ MLA ನೋಡೋಣ.
ಹೆಣ್ಮಕ್ಳು ತಣ್ಣಗ ಮಾಡಕ್ ಬಿಡುದಿಲ್ಲ ಅಂತಾರೆ.
ಹೆಣ್ಮಕ್ಳು ಬಿಡೋದಿಲ್ಲ, ಹೆಣ್ಮಕ್ಳು ಕಟ್ಕೊಂಡು ಮಾಡಿದ್ದು ಇದೆಲ್ಲ.
ಅಲ್ಲ, 2000 ರೂಪಾಯಿ ಬಸ್ ಫ್ರೀ ಇಂದ ಹೆಣ್ಮಕ್ಳು ಹೆಂಗ್ ಕಾಂಗ್ರೆಸ್ ಬಿಡ್ತಾರಂತೆ?
ಅಲ್ಲ, ಅದು ಮಾಡ್ತಾರ, ಕೆಲವ್ರಿಗೆ ಆಗೈತೆ, ಕೆಲವ್ರಿಗೆ ಆಗಿಲ್ಲ, ಅದು ವರ್ಕೌಟ್ ಆಗಿಲ್ಲ.
ಆಧಾರ್ ಹಾಕುದಿಲ್ಲ ಅಂತೀರಿ?
ಹಾಕ್ತಾರ, ಹೇಳಕ್ ಬರೋದು ಏನಂದ್ರೆ ಈಗ ಸದ್ಯ ಎಲ್ಲಾರು ಮೋದಿ ಮೇಲೆ ಇರ್ಬೇಕಂತೇಳಿ ಒಂದು ಅಭಿಪ್ರಾಯ ಎಲ್ಲರಿಗೆ.
ಹಂಗ ಲೆಕ್ಕ ನಿಮ್ದು. ಎಲ್ಲೊಬ್ಬರು ಬಂದ್ರ ಹಂಗ. ನಮಸ್ಕಾರ ಸರ್, ಏನ್ ಈ ಸಲ election?
BJP sir.
BJP Kong ಅಂದ್ಬಿಟ್ ಮತ್ ಏನೋ ಐತ್ ನಿಮ್ದು.
ಇಲ್ಲ ಸರ್, ಏನಿಲ್ಲ ಮೋದಿ ಸರ್ ನಮ್ ದೇಶಕ್ಕೋಸ್ಕರ ಉದ್ಧಾರ ಮಾಡಿದ ಮೋದಿ ಅಂತಂದು ಅವ್ರಿಗೋಸ್ಕರ ಒಂದು ಒಳ್ಳೆ ಹೆಸರು.
ಹೇಳೋದು ಒಂದು, ಓಟ್ ಹಾಕೋದು ಒಂದು. ಈಗ ಬಡವರಿಗೆಲ್ಲ ಸಹಾಯ ಮಾಡಿದೀವಿ ಅಂತಾರ ಕಾಂಗ್ರೆಸ್ನವರೆಲ್ಲ.
ಏನ್ ಮಾಡ್ಯಾರ ಸರ್? 2000 ರೂಪಾಯಿ ದುಡ್ಡು ಬಿಟ್ರೆ ಏನಿಲ್ಲ. ರೈತರಿಗೆ ಏನ್ ಮಾಡ್ಯಾರ ಸರ್?
ಬಸ್ ಫ್ರೀ ಹೆಣ್ಮಕ್ಳಿಗೆ
ಮಾಡಿದ್ರ ಸರ್. ಸ್ಕೂಲಿಗೆ ಮಕ್ಳಿಗೆ ಎಷ್ಟು ತೊಂದರೆ ಅಂತಂದು ಅವ್ರಿಗೆ ನೋಡ್ರಿ ಸರ್. ಇವ್ರು 2000 ನಾವು ಫ್ರೀ ಮಾಡಿನ ಅಂತ ಹೇಳಿರ್ಬೋದು ಸಿದ್ದರಾಮಯ್ಯ ಸರ್. ಮಾಡಲ್ಲ ಸರ್. ರೈತರಿಗೋಸ್ಕರ ಒಂದು ಗೊಬ್ಬರದ ರೇಟ್ ಕಮ್ಮಿ ಮಾಡಲ್ಲ ಸರ್. ಸ್ಕೂಲ್ ಹುಡುಗರಿಗೆ ಒಂದು ಸ್ಕಾಲರ್ಶಿಪ್ ಹಾಕ್ಲ ಸರ್, ಅದೇ ರೊಕ್ಕ ತಗೊಂಡು ಒಂದಿನ ಚಲೋ ಸ್ಕೂಲ್ ಕಟ್ಲ ಸರ್. ಫ್ರೀ ಅದಕ್ಕೆ ಮಾಡ್ಬೇಕು ಸರ್. ನಮ್ಮ ಸಾಲ ಮನ್ನಾ ಮಾಡೋದು ಬೇಡ ಸರ್. ಗೊಬ್ಬರ ರೇಟ್ ಕಮ್ಮಿ ಮಾಡಲ್ಲ ಸರ್. ಸಾಲ ನಾವು ದೇಶಕ್ಕೆ ಸಾಲ ಕೊಟ್ಬಿಡ್ತೀವಿ ರೈತರ.
ಸಾಲ ಕೊಡ್ತೀವಿ.
ನಾವು ರೈತರ ಸಾಲ ಕೊಡ್ತೀವಿ ಸರ್.
ಎಲ್ಲ ಫ್ರೀ ಬೇಡ ಅಂತೀರಿ?
ಬೇಡ ಸರ್, ಫ್ರೀ ಬೇಡ.
ಸರಿ, ಆಯ್ತು. ಇಲ್ಲೊಬ್ಬರು ಬಂದಿದ್ದಾರೆ. ನಮಸ್ತೆ ಸರ್, ಏನ್ ಈ ಸಲ ಎಲೆಕ್ಷನ್?
ನಮ್ದೇನಿಲ್ಲ ಸರ್, ಎಡೆ ಮಾತು.
ಏನು?
ಒಂದ್ 2000 ಹಾಕಿರಲ್ಲ, ಒಂದು ಗಂಡಸಿಗೆ 1000, ಒಂದ್ ಹೆಣ್ಮಕ್ಳು 1000 ಹಾಕ್ಬೇಕಿತ್ತು.
ಅದು ಮಹಿಳಾ ಸಬಲೀಕರಣ, ಗಂಡು ಮಕ್ಕಳ ಸಬಲೀಕರಣ ಅಲ್ಲ.
ಹೆಣ್ಮಕ್ಳೇ ಓಟು ಗುತ್ತಾರೆ, ಗಂಡು ಮಕ್ಳು ಗುದ್ದಲ್ಲ. ನಾವು ಪಕ್ಕ ಬಿಜೆಪಿ ಈಗ.
ಯಾಕ ಇಷ್ಟ ದಿನ ಕಾಂಗ್ರೆಸ್ ಇದ್ರೇನಾ?
ಇಲ್ಲ, ನಾವ್ ಯಾವತ್ತಿನ ಬಿಜೆಪಿ.
ಮತ್ ನೀವು 1000 ರೂಪಾಯಿ ಯಾಕೆ ಕೇಳ್ತೀರ ಮತ್ತೆ?
ನಾ ಕೇಳ್ತೀವಿ ಈಗ. ಇವಾಗ ನೋಡ, ಈಗ ಎಲ್ಲ ಬೀದಿಗೆ ನಿಂತೀವಲ್ಲ,
ನಿಮ್ ಮನ್ಯಾಗ ಹೆಣ್ಮಕ್ಳಿಗೆ 2000 ರೂಪಾಯಿ ಬರ್ತೈತಂದ್ರೆ ಹೆಣ್ಮಕ್ಳು ಕೊಡುದಿಲ್ಲ.
ಮನ್ ಮನೆಗೆ ಹೋಗಿ ನೀ ಹೆಣ್ಮಕ್ಳು ಕೇಳ್ಬೇಕಾ, ನಮ್ನೆ ಕೇಳ್ಬೇಕಾ?
ಅಲ್ಲ, ಈಗ ನೀವು ಮನ್ಯಾಗಿದ್ದಾಗ ಹೆಣ್ಮಕ್ಳಿಗೆ ಕೊಡ್ತಿದ್ರೇನ ಕಾಸು?
ನಾವ್ ಕೊಡ್ತೀವ ಬಿಡ್ತಾವ ನನ್ನ ಪ್ರಶ್ನೆ.
ಮತ್ತೆ ಈಗ 2000 ರೂಪಾಯಿ ಕೇಳ್ತಿರಲ್ಲ.
ಇವಾಗ ಓಟ್ ಬೇಕಂದ್ರೆ ಪುಕ್ಷಟೇನಿಲ್ಲಲ್ಲ ಅಲ್ವಾ?
ಮತ್ತೆ ಅದು ಕಾಸು ಕೊಟ್ಟೆ ತಗೋಬೇಕಾ ಓಟ?
ಕಾಸು ಕೊಟ್ಟಿದ್ದಕ್ಕಂತಲ್ಲ, ಆಯ್ತಡ, ಕಾಸು ಕೊಟ್ಟಿದ್ದಕ್ಕಂತಲ್ಲ, ನಮ್ಗೆ ಅನಸಿಂಗ್ ಎಲ್ಲ ನಮ್ ಇದು ಮಾಡ್ಯವನೆ ಎಲ್ಲ ಅವ್ರಿಗೆ ನಮ್ದು
ಅವ್ರಿಗೆ ಫಿಕ್ಸ್, ಅದು
ಫಿಕ್ಸ್ ನಮ್ದು.
ಸೊ ಲೋಕಲ್ ಲೀಡರ್ಸ್ ಗಳ ಮೇಲೆ ಇಲ್ಲಿ ಓಟ್ಗಳು ಬೀಳುತ್ತಂತೆ. ಮುಂದೆ ಹೋಗೋಣ, ಇನ್ನೊಂದಿಷ್ಟು ಜನರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ಯಾರು ಗೆಲ್ತಾರ ಅನಿಸುತ್ತೆ ನಿಮಗೆ ಈ ಸಲ ಬಳ್ಳಾರಿ ಒಳಗೆ?
ಶ್ರೀರಾಮುಲು.
ರಾಮುಲುನಾ? ಯಾಕೆ?
ಅವರೇ ಬರೋದು ಸರ್.
ಯಾಕೆ?
ನಮ್ಗೆ ಇರೋದು ಅಷ್ಟೇ ಗೊತ್ತು.
ನಿಮ್ಗೆ ಗೊತ್ತಿರೋದು ಅಷ್ಟೇ. ಯಾಕೆ ಗೆಲ್ಬೋದು ಅನ್ಸುತ್ತೆ ನಿಮಗವರು?
ಮತ್ತು ಮೋದಿ ಪರವಾಗಿ.
ಮೋದಿಯಿಂದ ಗೆಲ್ತಾರ ಅಂತ ಹೇಳಿ. ಬಟ್ ಈ ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಇದಾವೆ, ಅದ್ರ ಮುಂದ್ ಸ್ವಲ್ಪ ಕಷ್ಟ ಆಗ್ತೈತೆ ಅಂತಾರೆ.
ಗ್ಯಾರಂಟಿ ಕೊಡ್ತಾರೆ, ಇವರು ಗ್ಯಾರಂಟಿ.
ಅಲ್ಲ, ಅದ್ರ ಮುಂದ್ ಸ್ವಲ್ಪ ಕಷ್ಟ ಆಕೈತೆ ಅಂತಾರೆ.
ಅಷ್ಟೇ ಗ್ಯಾರಂಟಿ. ಈ ಸಲ ಗೆದ್ಮೇಲೆ ಏನು ಗೊತ್ತಾಗಲ್ಲ ಯಾವತ್ತು.
ಏನ್ ಆಗೋದಿಲ್ಲ ಅನ್ಸುತ್ತೆ.
ಅದು ಅಷ್ಟೇ ಸರ್.
ಯಾರು ಗೆಲ್ಬೋದು ಸರ್ ಈ ಸಲ?
ಅವರೇ ಸರ್, ತುಕಾರಾಮು.
ತುಕಾರಾಮ್ ಅವರು ಯಾಕೆ ಗೆಲ್ತಾರ ಅನ್ಸ್ತೈತೆ?
ಇವರು ಸಿದ್ದರಾಮಯ್ಯ 2000 ಹಾಕ್ಯಾನ ಸರ್.
ಹಾ, ಅದಕ್ಕ ಅದ್ ಹೆಣ್ಮಕ್ಳು ಕೊಟ್ರಲ್ಲ, ಗಂಡ್ಮಕ್ಳು?
ಇಲ್ಲ ಇಲ್ಲ, ಗಂಡ ಮಕ್ಳು ಕುಡಿಯಕ್ಕೆ ಹೋಯ್ತಾರಲ್ಲ, ಹೆಣ್ಮಕ್ಳು ಮನೆ.
ಅದ್ 2000 ರೂಪಾಯಿ ಕುಡಿಯಕ್ ಹೋಯ್ತಿರಿ?
ಮತ್ತೆ ನಾವು ಕುಡಿಯಕ್ಕೆ ಒಯ್ಯೋದು.
ಹೆಣ್ಮಕ್ಳು ಕೊಡ್ತಾರೆ?
ಕೊಡೋದಿಲ್ಲ, ಹೆಣ್ಮಕ್ಳಿಗೆ ಹಾಕಿದ್ರು ಕೊಡೋದಿಲ್ಲ, ಅವ್ರ ಮನೆ ಜೀವನಕ್ಕೆ ಮಾಡ್ತಾರೆ.
ಮತ್ ನೀವ್ ಏನ್ ಅದನ್ನ ಮತ್ ದುಡ್ಡು ಎಲ್ಲಿ ಹೋಕ್ಕೈತ ಅದು?
ಕಿರಾಣಿ ಅಂಗಡಿಗಳಿಗೆ.
ಅದಕ್ಕೆ ಯೂಸ್ ಆಕೈತೇನ? ಸೊ ನಿಮ್ ದುಡ್ಡು ಎಣ್ಣಿಗೆ ಹೋಕ್ಕೈತಿ, ಅವ್ರ ಕಿರಾಣಿಗೆ ಹೋಕ್ಕೈತಿ. ಆ ರೀ ಚಾಲೂ ಇದಾರ ಅವ್ರು. ಇಲ್ಲಾಂದ್ರೆ ನೀವು ದುಡ್ದಿರ್ ದುಡ್ಡು ಕಿರಾಣಿ ತರ್ಬೇಕಿತ್ತ. ಭಾರಿ ಚಾಲೂ ಅದಿರಿ. ಏನ್ ಸರ್ ಈ ಸಲ?
ಬಿಜೆಪಿ.
ಬಿಜೆಪಿ ಯಾಕ?
ಮೋದಿ ಸರ್ಕಾರ ಒಳ್ಳೇದು.
ಮೋದಿ ನೋಡ್ ಹಾಕೋರ ನೀವು? ಬಟ್ ಲಾಸ್ಟ್ ಟೈಮ್ ರಾಮುಲು ಸೋತ್ ಬಿಟ್ಟಿದ್ರಲ್ಲ ಇಲ್ಲಿ, ಗೆಲ್ತಾರೆ ಈ ಸಲ?
ಈ ಸಲ ಗೆಲ್ತಾರೆ.
ಗೆಲ್ತಾರೆ.
ದೇಶ ಅಭಿವೃದ್ಧಿ ಆಗುತ್ತೆ.
ದೇಶದ ಮೇಲೆ ಓಟ್ ಹಾಕೈತಿ.
ಇವತ್ತು ಎಷ್ಟೋ ಸ್ಥಾನಕ್ಕಿದ್ದಿದ್ದು ಇವತ್ತು ಇಂಡಿಯಾನ ಗುರುಸ್ಲಾರ್ದಂತಾರೆ, ಇವತ್ತು ಇಂಡಿಯಾನ ಗುರುಸ್ತದಾರ. ಎಲ್ಲೋ ಇತ್ತು ನಮ್ದು. ಇವಾಗ 70 ವರ್ಷಲಿದ್ದ ಆಡಳಿತ ಮಾಡಿದಾರೆ, ಏನು ಗುರ್ಸೋಕ್ಕಾಗ್ಲಿಲ್ಲ ಇಂಡಿಯಾನ. ಇವತ್ತು ಅಂಥದ್ದು 4ನೇ ಸ್ಥಾನಕ್ಕೆ ಬಂದತ್ತೆ ಇಂಡಿಯಾನ.
ಬಟ್ ಈ ಗ್ಯಾರಂಟಿಗಳ ಮುಂದೆ ಕಷ್ಟ ಅಂತಾರೆ ಗೆಲ್ಲಕ್ಕೆ.
ಆ ಗ್ಯಾರಂಟಿ ಎಷ್ಟು ದಿನ ಕೊಡ್ತಾರ್ರಿ?
ಹಂಗಿರ್ಲಾರ್ದೆ 136 ಸೀಟ್ ಬಂದ್ರನ್ರಿ ಅವ್ರು?
ಬರ್ತತೆ ಅಷ್ಟೇ, ಈಗ ತಾತ್ಕಾಲಿಕವಾಗಿ ಅದು.
ತಾತ್ಕಾಲಿಕ. ಈಗ ಏನ್ ಸರ್ ಈ ಸಲ? ಬಿಡಿ ಬಿಡಿ ನಾನು
ಸರ್ ಒಂದೇ ಮಾತು ಸತ್ಯವಾಗಿ ಹೇಳಿ ಸರ್, 2 ವರ್ಷ ಮೋದಿಜಿಯವರಿಗೆ ನಾವು ಚಾನ್ಸ್ ಕೊಟ್ಟಿದ್ದೀವಿ.
2 ಸಲ.
2 ಸಲ ಬಹುಮತದಿಂದ ಗೆಲ್ಸಿದೀವಿ. ಒಳ್ಳೇದು ಮಾಡ್ತಾರಂತೇಳಿ. ಅವರು ಒಳ್ಳೇದು ಮಾಡ್ಯಾರ ಬಿಟ್ಟಾರ ನಮಗಂತೂ ಗೊತ್ತಿಲ್ಲ. ಬಟ್ ಈ ಸಲ ಮಾತ್ರ ಸ್ವಲ್ಪ ಬದಲಾವ ಆಗ್ತತೆ 100%. ಈ ಮಾತು ನಿಮಗೆ ಕೂಡ ಗೊತ್ತೈತೆ, ಮೀಡಿಯಾದವ್ರಿಗೆ ಎಲ್ಲರಿಗೂ ಗೊತ್ತೈತೆ, ಬದಲಾವ ಅಂತ ಆಗ್ತದೆ, 100% ಆಗ್ತದೆ.
ಬದಲಾವಣೆ ಆಗುತ್ತೆ,
400 ಮೇಲಲ್ಲ, 200 ಒಳಗೆ ಆಗ್ಬೋದೇನೋ ಅಂತದೆ.
200 ಒಳಗೆ ಆಗ್ಬೋದು. ಏನ್ ನೋಡಿ ಓಟ್ ಹಾಕ್ತಾರೆ ಅನ್ಸುತ್ತೆ? ಯಾರು ಪ್ರಧಾನಿ ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ಈಗ ಸರ್ ಪ್ರಧಾನಿ ಅಂದ್ರೆ ನನ್ನ ಅನಿಸಿಕೆ
ಅವ್ರು ಹೇಳ್ತಾರೆ
ಸರ್, ಈ ಸಲ ಪ್ರಿಯಾಂಕಾ ಗಾಂಧಿ ಆಗ್ಬೋದೇನೋ ಅನ್ಸುತ್ತೆ.
ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ
ಆಗ್ಬೋದೇನೋ ಅನ್ಸುತ್ತೆ ಸರ್. ಗಾಂಧಿ ಅವ್ರು ಬಿಟ್ರೆ ಮಲ್ಲಿಕಾರ್ಜುನ್ ಖರ್ಗೆ ಗ್ಯಾರಂಟಿ.
ಸೊ ಪ್ರಿಯಾಂಕಾ ಗಾಂಧಿ ಅಂತ ನೀವು. ಏನ್ ಸರ್ ಈ ಸಲ ಯಾರು ಗೆಲ್ಬೋದು ಇಲ್ಲಿ?
ನಮ್ದಂತ ಪಕ್ಕ ಕಾಂಗ್ರೆಸ್ ಸರ್.
ಕಾಂಗ್ರೆಸ್ ಯಾಕೆ ಈ ಸಲ ಗೆಲ್ತೈತಿ?
ಗೆಲ್ಬೇಕಂಬುದೇ ಐತೆ.
ಯಾಕ?
ಮತ್ತೆ ಇವೆಲ್ಲ ಸವಲತ್ತು ಮಾಡಿದ್ರೆ ಬಡ ಜನಕ್ಕೆ.
ಅದಕ್ಕ ಸೊ ಅವ್ನ್ ನೋಡಿ ಹಾಕೋರ್ ನೀವು ಓಟ್. ಏನ್ ಸರ್ ಈ ಸಲ ಯಾರು ಗೆಲ್ಲೋರು ಈ ಸಲ?
ಮೋದಿ ಬರ್ಬೋದು.
ಮೋದಿ ಬರ್ಬೇಕು ನಿಮಗ. ಮೋದಿ ನೋಡಿ ಓಟ್ ಹಾಕೋರ್ ನೀವು. ಇಲ್ಲಿ ಯಾರು ನಿಂತ್ಕೊಳ್ಳಿ. ನಿಮ್ಗೇನ್ ಸರ್ ಯಾರು ಗೆಲ್ಬೇಕು ಅನಿಸ್ತೈತಿ?
ನೋಡ್ರಿ ಸರ್, ರಾಹುಲ್ ಗಾಂಧಿ ಬರ್ಬೇಕು ನೋಡ್ರಿ ಸರ್.
ರಾಹುಲ್ ಗಾಂಧಿ ಬರ್ಬೇಕು. ಯಾಕೆ ಬರ್ಬೇಕಾ?
ಇವಾಗ ಇವರು 5 ಗ್ಯಾರಂಟಿ ಕೊಟ್ಟಾರಲ್ಲ, 5 ಗ್ಯಾರಂಟಿ ಕೊಟ್ಟಾರ ಹೆಣ್ಮಕ್ಳು ಎಷ್ಟೋ ಸವಲತ್ತಾಗಿದೆ ಇವಾಗ ಸದ್ಯ. ಅವ್ರು ದೊಡ್ಡವರಿಗೆ ಆಗ್ಬಿಟ್ಟೈತೆ. ಅಂದ್ರೆ ಶ್ರೀಮಂತರಿಗೆ ಅವ್ರಿಗೆ ಆಗ್ಬಿಟ್ಟೈತೆ. ಈ ಕಾಂಗ್ರೆಸ್ ಬಂದ್ರೇನ ಸ್ವಲ್ಪ ಬಡವರೆಲ್ಲ ಬದುಕ್ತಾರ.
ಏನ್ ಸರ್ ಯಾರು ಗೆಲ್ತಾರೆ
ಸರ್? ಅದು ನಾವು ಮೋದಿ ಸರ್ಕಾರ 10 ವರ್ಷದಿಂದ ಪ್ರಧಾನ ಮಂತ್ರಿ ಮಾಡೋದ್ರಿಂದ ನೋಡಕತ್ತೀವಿ. ಫಸ್ಟಿಗೆ ಒಂದ್ ತೊಡು ಇದು ಬಂತು, ಕೊರೋನಾ ಆಯ್ತು, ಮತ್ತೆ ಆಮ್ಯಾಗ ಹಣ ಚೇಂಜ್ ಮಾಡಿದ್ದ. ಇವಾಗ ಮುಂದಕ್ಕೆ ಏನೇನೈತೆ, ಪ್ರಧಾನ ಮಂತ್ರಿ ಅಂತ ನಮ್ಮ ಪ್ರಿಯಾಂಕಾ ಗಾಂಧಿನೇ ಪಕ್ಕ.
ಪ್ರಿಯಾಂಕಾ ಗಾಂಧಿನೇ.
ಪ್ರಿಯಾಂಕಾ ಗಾಂಧಿ.
ಸೊ ಈಗ ರಾಹುಲ್ ಗಾಂಧಿ ಹೊರಟೋಯ್ತು, ಪ್ರಿಯಾಂಕಾ ಗಾಂಧಿ.
ಪ್ರಿಯಾಂಕಾ ಗಾಂಧಿನ ರಾಹುಲ್ ಇಬ್ಬರೇ ಒಬ್ಬರು ಯಾರನ್ನ ಮಾಡ್ಬೇಕಾ. ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಮ್ಯಾಗ ಕುಂದ್ರದು ಅದೇ.
ಏನ್ ಸರ್ ಈ ಸಲ?
ನಾವು ಬಿಜೆಪಿ ರೀ.
ಬಿಜೆಪಿ ಅವ್ರ?
ಬಿಜೆಪಿ ರೀ.
ಯಾಕೆ?
ಆ ಸೋಲ್ಲಿ ಗೆಲ್ಲಿ ಬಿಜೆಪಿ ಹಾಕ್ತಿವಿ. ಯಾಕಂದ್ರೆ ಸ್ವತ್ತ ಮೇಲೆ ಹುಡ್ಕ ಒಂದು ಹೂವ, ಕಮಲ ಹೂಕ್ಕ ಹಾಕ್ಬಿಡ್ತೀವಿ, ಅದಕ್ಕೆ ಪಕ್ಕ ನಾವು.
ಯಾಕೆ? ಏನ್ ಸರ್ ಈ ಸಲ ಎಲೆಕ್ಷನ್ಗೆ?
ಎಲೆಕ್ಷನ್ ಚೆನ್ನಾಗೈತೆ ಸರ್.
ಯಾರು ಗೆಲ್ತಾರ ಅನ್ಸುತ್ತೆ ನಿಮಗೆ?
ನಮಗೆ ನೋಡ್ರಿ, ಅವ್ರು ರಾಮುಲು ಅವರು 5 ವರ್ಷ ಮಾಡಿದ್ರು. ಮಾಡಿದ್ರು ಕೂಡ ಹೈವೇ ರೋಡ್ ಇನ್ನವರೆಗೆ 10 ವರ್ಷ ಆದ್ರೂ ಕೂಡ ಅವ್ರು ಹೈವೇ ರೋಡ್ ಆಗಿಲ್ಲ. ಬಳ್ಳಾರಿ ಟು ಹೊಸಪೇಟೆ ಹಾಗೇ ಇಲ್ಲ ಇನ್ನವರೆಗೆ. ಕೇಂದ್ರದಿಂದ ಮಾಡೋದು ಅವ್ರ ರೋಡೇ ಆಗಿಲ್ಲ ಇನ್ನವರೆಗೆ. ಅರ್ಧಂಬರ್ಧ ಅರ್ಧಂಬರ್ಧ ಮಾಡ್ಯಾರ ಅವ್ರು. ಅವಾಗೂ ಮಾಡ್ಬೋದಾ? ಅವಾಗೂ ಮಾಡಿಲ್ಲ. ಮತ್ತೆ ಇಡೀ ಲೀಡರ್ ಅಂತಾರ, ದೊಡ್ಡ ಲೀಡರ್ ಅವರು ನಮ್ಮ ಬಳ್ಳಾರಿ ಜಿಲ್ಲಕ್ಕ. ಆದ್ರೆ ಒಂದು ಅನುದಾನ ಇಲ್ಲ, ಒಂದು ಏನು ಮಾಡಿಲ್ಲ. ಬರೇ ಮೋದಿ ಮೋದಿ ಅನ್ಕೊಂತ ಹೋಗಿ ನಾವು ಕೋತಿ ಆಗ್ಬಿಟ್ಟಿವಿ. ಅದಕ್ಕಾಗಿ ಅದ್ರಲ್ಲಿಂದ ಏನು ಲಾಭ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗೈತೆ. ಆಮೇಲೆ ಒಳ್ಳೆ ಬಡವ್ರಿಗೆ ಭಾಳ ಅನುಕೂಲ ಐತೆ. ಅವ್ರು 6,000 ಕೊಟ್ಟೆ 10 ಸಲ ಹೇಳ್ಯಾರ, ರೈತರಿಗೆ 6,000 ಕೊಡ್ತೀವಿ, 6,000. ಅದ್ರಂಗೆ ಇವರು ಕೊಟ್ಟಾರ. ಅವ್ರೇನು ಬಡವ್ರಿಗೆ ಪಾಪ ಅನುಕೂಲ ಆಗೈತೆ. ಅಂಥದ್ದು ಮಾಡಿ ಇದರಿಂದ ಬಿಲ್ಡಿಂಗ್ ಕಟ್ತೀವಿ ಅವ್ರು 2,000ಲಿಂದ. ಏನು 2,000ಲಿಂದ ಏನಾದ್ರು ಮದಿ ಮುಂಜಿ ಆಗ್ತಾವ? ಅವೇ ಟೀ ಟಿಫನಿಗೆ, ಚಾಗೆ, ಬಡವ್ರಿಗೆ ಬೀಡಿಗೆ, ಸಿಗರೇಟ್ಗಳಿಗೆ, ಅವ್ರಿಗೆ ಖರ್ಚಿಗೆ ಆರಾಮ ಅದಾರ. ಅದನ್ಕಾಗಿ ಹೆಣ್ಮಕ್ಳು ಭಾರಿ ಲೈಕ್. ನಾವು ಹೇಳಿದ್ರು ಕೂಡ ಹಾಕದಲ್ಲ.
ಬಟ್ ಬಾಳ ಗಂಡ್ ಮಕ್ಳು ಹೇಳ್ತಾರ, ನಮ್ ಕಡೆಯಿಂದ ಕಿತ್ಕೊಂಡ್ಬಿಟ್ಟು ಹೆಣ್ಮಕ್ಳಿಗೆ ಕೊಡತ್ತಾರ ಅಂತ ಹೇಳಿ.
ಪಾಪ ಅವ್ರಿಗೆ ಅವರು 2,000 ರೂಪಾಯಿ ಅದಾವಲ್ಲ, ನಾವೇ ಕೇಳಿದ್ರು ಕೊಡಲ್ಲ ಅವರು. ಬೇಡ, ನಿಮ್ದು ನೀವು ಇಟ್ಕೊಂಡ್ರೆ ದುಡಿದಿದ್ದಾನ. ಆದ್ರೆ ಮನೆ ಸಣ್ಣ ಪುಟ್ಟ ಮನೆ ಖರ್ಚಿಗೆ ಕೂಡ ನಡೆಸ್ತಿದಾರೆ 2,000.
ಜಾಸ್ತಿ ಮಾಡಿದ್ರೆ ನಡೀತೈತೆ.
ಆರಾಮ್ ಐತೆ ಅದು. ಅದು ಮುಖ್ಯ ಹೆಣ್ಮಕ್ಳಿಗೆ.